Last week ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಆವಾಗ ನಮ್ಮಮ್ಮ ಹೇಳಿದ್ರು, ಇದು ಡಿ ಮಾರ್ಟಲ್ಲಿ ಹೋಗೋಣ, ಅಲ್ಲಿ ಇದು ದೀಪದ ಎಣ್ಣೆ ಮತ್ತು ಸಕ್ಕರೆ ಎಲ್ಲ ತೊಗೋಬೇಕು ಅಂತ. ನಮ್ಮಮ್ಮನ ಮನೆ ಇರೋದು ಜೆ ಪಿ ನಗರ, ಅಲ್ಲಿ ಡಿ ಮಾರ್ಟ್ ಇದೆ ಅಮ್ಮನ ಮನೆ ಹತ್ರ. ಬಟ್ ಅಲ್ಲಿ ಪ್ರಾವಿಷನ್ ಸಿಗೋ ಡಿ ಮಾರ್ಟ್ ಇಲ್ಲ. ಹಾಗಾಗಿ ನಾವು ದೇವೇಗೌಡ ಪೆಟ್ರೋಲ್ ಬಂಕಲ್ಲಿ ದೊಡ್ಡದಿದೆ ನೋಡಿ ಡಿ ಮಾರ್ಟು, ಅಲ್ಲಿಗೆ ಹೋಗಿದ್ದೆ. ನಮ್ಮಮ್ಮ ಅವ್ರಿಗೇನು ಬೇಕು ಐಟಮ್ಸ್ ಎಲ್ಲ ತೊಗೊಂಡ್ರು. ನಾನು ಋಷಿಕೇಶಂಗೆ ಬಟ್ಟೆ ಅಂತ ತೊಗೊಂಡೆ. ನಾನು ಆ್ಯಕ್ಚುಲಿ ಡಿ ಮಾರ್ಟಲ್ಲಿ ಬಟ್ಟೆ ಅವನಿಗೆ ನೋಡೂ ಇರಲಿಲ್ಲ, ತೊಗೊಂಡೂ ಇರಲಿಲ್ಲ. ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ. ಮತ್ತು ನಮ್ಮಮ್ಮ ಹೇಳ್ತಾಯಿದ್ರು, ಚೆನ್ನಾಗಿದೆ ಕಣೆ, ನೂರು ರೂಪಾಯಿಗೆಲ್ಲ ಚೆನ್ನಾಗಿರೋದು ಸಿಗುತ್ತೆ, ಮತ್ತು ಸೆವೆಂಟಿ ನೈನ್ ರುಪೀಸ್ಗೂ ಕೂಡ ಚೆನ್ನಾಗಿದೆ ಕಣೆ ಅಂತ ಹೇಳ್ತಾಯಿದ್ರು. ನಾನು ಹೇಗಿರುತ್ತೋ ಏನೋ ಅಂತ ಹೋಗೇ ಇರಲಿಲ್ಲ. ಈ ಸಲ ಅಮ್ಮನ ಜೊತೆ ಹೋಗಿದ್ನಲ್ಲ ಅಲ್ಲಿ ಎಣ್ಣೆ ತೊಗೊಳಕ್ಕೆ ಮತ್ತು ಸಕ್ಕರೆ ತೊಗೊಳಕ್ಕೆ, ಆವಾಗ ಫಸ್ಟ್ ಫ್ಲೋರ್ಗೆ ಹೋದೆ. ಆವಾಗ ಮಕ್ಕಳ ಬಟ್ಟೆಗಳೆಲ್ಲ ಇಟ್ಟಿದ್ದರು. ಸರಿ ನೋಡೋಣ ಅಂತ ನೋಡಿದೆ, ಒಂದು ಬಟ್ಟೆ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು, ಅದಕ್ಕೆ ತೊಗೊಂಬಂದಿದ್ದೀನಿ. ಅದನ್ನು ಇವಾಗ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾರಾದರೂ ಹೋಗಿದರೆ ಡಿ ಮಾರ್ಟ್ಗೆ ಏನಾದ್ರು ತೊಗೊಂಡಿದ್ರೆ ದಯವಿಟ್ಟು ಹೇಳಿ. ಅವನಿಗೆ ವಾಟ್ರ್ ಬಾಟಲ್ ಕೂಡ ತೊಗೊಂಡಿದ್ದೀನಿ, ಆಮೇಲೆ ಒಂದು ಆಯಿಲ್ ಕಂಟೈನರ್ ಕೂಡ ತೊಗೊಂಡಿದ್ದೀನಿ, ಅದು ಕೂಡ ಶೇರ್ ಮಾಡ್ತೀನಿ ಈಗ. ಇವಾಗ ಮೊದಲನೇದಾಗಿ ಆ ಒಂದು ಋಷಿಕೇಶ್ ಒಂದು ವಾಟ್ರ್ ಬಾಟಲ್ ತೋರಿಸ್ತೀನಿ ನೋಡಿ. ಈ ಕಲರ್ ಇದೆ. ಇದು ಕಾಸ್ಟ್ ಬಂದು two fifty two fifty rupees ಇದು. ಕಲರ್ ಇಷ್ಟ ಆಯಿತು ಫ್ರೆಂಡ್ಸ್, ನಿಮಗೂ ಇಷ್ಟ ಆಯಿತಾ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹೋದ ವರ್ಷ ಬ್ಲೂ ಕಲರ್ ತೊಗೊಂಡಿದ್ವಿ, ನಿಜವಾಗ್ಲೂ ಒಂದು ವರ್ಷ ಬಾಳಿಕೆ ಬಂತದು. ನಿಜವಾಗ್ಲೂ ಅವನು ಎಷ್ಟೋ ಸಲ ಮೇಲಿಂದ ಕೆಳಗಡೆ ತನಕ ಎತ್ತಾಕಿದ್ದಾನೆ, ಒಂಚೂರು ಒಡೆದೇ ಇಲ್ಲ. ಅವರು ಅದನ್ನು ನಮ್ಮ ನಮ್ಮ ಮನೆಯವ್ರು ತಂದಿದ್ದರು. ಅದು ಎಲ್ಲಿ ತಂದಿದ್ರೋ ಗೊತ್ತಿಲ್ಲ, ಬಟ್ ಅವನ ಹತ್ರ ಇರೋ ಬಾಟ್ಲೇ ಡಿ ಮಾರ್ಟಲ್ಲೂ ಕೂಡ ಅದೇ ಥರ ಇತ್ತು. ಸರಿ ಅಂದ್ಬಿಟ್ಟು ಈ ಸಲ ಈ ದೊಡ್ಡ ಸ್ವಲ್ಪ ದೊಡ್ಡ ಬಾಟ್ಲು ತೊಗೊಂಬಂದಿದ್ದೆ ಅವನಿಗೆ. ಅವನಿಗೆ ಈ ಯೂಸ್ ಮಾಡ್ತೀನಿ ಯೂಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಇಲ್ಲಪ್ಪ, ಈ ನೆಕ್ಸ್ಟ್ ಎಲ್ ಕೆ ಜಿಗೆ ಹೋಗ್ತಾನೆ ಅವನು, ಆವಾಗ ಸ್ಕೂಲಿಗೆ ತೊಗೊಂಡೋಗು ಅಂತ ಹೇಳಿದೆ. ಸರಿ ಅಂತ ಇಟ್ಕೊಂಡಿದ್ದಾನೆ. ಆಮೇಲೆ ಇನ್ನೊಂದು ಮನೆಗೆ ಅಂತ ಆಯಿಲ್ ಕಂಟೈನರ್ ತೊಗೊಂಡೆ. ಇದು seventy nine rupees, one litre ಹಿಡಿಯುತ್ತಿದು. ಚೆನ್ನಾಗಿದೆ, ಇಷ್ಟ ಆಯಿತು, ತೊಗೊಂಡೆ. ಇವಾಗ ಋಷಿಕೇಶಂದು ಬಟ್ಟೆ ತೋರಿಸ್ತೀನಿ. ಎರಡು ಒಂದು ಮೂರೇನೋ ಚಡ್ಡಿ ತೊಗೊಂಡೆ ಅವನಿಗೆ. ನೋಡಿ, ಈ ಥರ ಚಡ್ಡಿ ತೊಗೊಂಡೆ. ಬಟ್ಟೆ ಎಲ್ಲ ನಿಜವಾಗ್ಲೂ ಸಾಫ್ಟ್ ಇದೆ, ತುಂಬ ಅಂದರೆ ತುಂಬಾ ಸಾಫ್ಟ್ ಇದೆ, ಚೆನ್ನಾಗಿದೆ ಬಟ್ಟೆ. ಇದು ಪ್ರೈಸ್ ಬಂದು ನೋಡಿ, ಇದು ninety ninety three rupees M R P ಅಂತ. ಡಿಸ್ಕೌಂಟು ಬಂದು ಸೆಲ್ಲಿಂಗ್ ಪ್ರೈಸ್ ಬಂದು ಸೆವೆಂಟಿ ನೈನ್ ರುಪೀಸ್ ಇದು, ಸೆವೆಂಟಿ ನೈನ್ ರುಪೀಸು. ಚೆನ್ನಾಗಿದೆ ಬಟ್ ಓಕೆ. ಇದೊಂದು ತೊಗೊಂಡೆ, ಮತ್ತು ಇನ್ನೊಂದು ತೊಗೊಂಡೆ, ಬ್ಲೂ ಒಂದು ತೊಗೊಂಡೆ. ಮನೇಲಿ ಡೈಲಿ ವೇರಿಗೆ ಬೇಕಲ್ಲ, ಹಾಗಾಗಿ ಇದು ಕೂಡ seventy nine seventy nine rupees.
ನನಗೆ ನನ್ನ ಪ್ರಕಾರ ನಾನು ಎಷ್ಟೊಂದು ಕಡೆ ಬಟ್ಟೆ ತೊಗೊಂಡಿದ್ದೀನಲ್ಲ, ಅಲ್ಲಿಗೆ ಕಂಪೇರ್ ಮಾಡಿದ್ರೆ ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ನೂರು ರೂಪಾಯಿಗೆ ಯಾವ ಬಟ್ಟೆ ಬರುತ್ತೆ ನೀವೇ ಹೇಳಿ? ಯಾವ ಬಟ್ಟೆನೂ ಬರೋಲ್ಲ. ಹೊಲ್ದಿರೋ ಬಟ್ಟೆ ಅಲ್ಲ, ಖಾಲಿ ಬಟ್ಟೆನೇ ಬರೋದಿಲ್ಲ. ಸೊ ವರ್ತ್ ಅಂತ ಅನಿಸುತ್ತೆ. ಇದು ಸ್ವಲ್ಪ ದೊಡ್ಡದು ತೊಗೊಂಡೆ ಅವನಿಗೆ, ನೋಡಿ ಎಷ್ಟು ದೊಡ್ಡದಿದೆ ಅವನಿಗೆ, ಇರಲಿ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡೆ. ಮೂರು ಮಾತ್ರ ಇದು ಚಡ್ಡಿ ತೊಗೊಂಡಿರೋದು. ಇನ್ನು ಒಂದು ಸ್ವಲ್ಪ ಜಾಸ್ತಿ ನೋಡಿ ಇಷ್ಟು ಟೀ ಶರ್ಟ್ಸ್ ತೊಗೊಂಡಿದ್ದೀನಿ. ಇವಾಗ ಒಂದೊಂದಾಗಿ ತೋರಿಸ್ತೀನಿ ಯಾವ್ಯಾವುದು ಅಂತ. ಮೊದಲನೇದಾಗಿ ನೋಡಿ ಬ್ಲೂ, ಇದು ಬ್ಲೂ. ಲಾಸ್ಟಲ್ಲಿ ಹೇಳಿ ನಿಮಗೆ ಯಾವ ಟೀ ಶರ್ಟ್ ಇಷ್ಟ ಆಯಿತು ಅಂತ. ನೆಕ್ಸ್ಟ್ ಗ್ರೇ. ನಾನು ಇವಾಗ ತೋರಿಸ್ತಾ ಇರೋದೆಲ್ಲ ಬಂದು ನಿಮಗೆ ಸೆವೆಂಟಿ ನೈನ್ ರುಪೀಸ್, ಎಲ್ಲ ಸೆವೆಂಟಿ ನೈನ್ ರುಪೀಸ್. ಚೆನ್ನಾಗಿದೆ, ಕ್ಲಾತು ಚೆನ್ನಾಗಿದೆ. ಮತ್ತು ಬ್ಲೂ. ಅಲ್ಲಿ ಹೋದರೆ ನನ್ನ ಮಗ ನನ್ನ ಮಗನ ಹಿಡೀಲಿಕ್ಕೆ ಆಗಲ್ಲ. ಅಪ್ಪ ದೇವರೇ, ಆ ಶರ್ಟೇ ನೋಡಲು, ಅವನನ್ನೇ ನೋಡಿಕೊಳ್ಳು, ಹೋಗಿ ಆ ಸಂಧಿ ಸಂಧಿಲೆಲ್ಲ ನಿಂತ್ಕೋತಾನೆ, ಭಯನೇ ಆಗ್ಬಿಡುತ್ತಪ್ಪ. ಮತ್ತು ಟಾಯ್ಸ್ ತಕ್ಕೊಡು ಅಂತಾನೆ. ಅಲ್ಲಿ ಟಾಯ್ಸ್ ರೇಟ್ ಕೇಳೋಕ್ಕಾಗಲ್ಲ ನಿಜ ಹೇಳ್ಬೇಕಾದ್ರೆ. ಬಟ್ಟಿನ ರೇಟು ಕಮ್ಮಿ ಇದೆ, ಟಾಯ್ಸ್ ರೇಟ್ ಜಾಸ್ತಿ ಇದೆ. ಸೊ ಟಾಯ್ಸ್ ಎಲ್ಲ ತಗೊಳ್ಳಿಲ್ಲ ಸುಮ್ಮನೆ. ಇವಾಗ ಟಾಯ್ಸ್ ಎಲ್ಲ ತಕ್ಕೊಡೋದು ಕೂಡ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಯಾಕಂತಂದರೆ ತೊಗೊಂಬಂದು ತೊಗೊಂಬಂದು ಮನೇಲಿ ಗುಡ್ಡ ಹಾಕ್ಕೊಂಡು ಎಲ್ಲಿ ಇಟ್ಕೊಳ್ಳೋದು, ಹಾಗಾಗಿ ಕಮ್ಮಿ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಅವನಿಗೆ. ಟಾಯ್ಸ್ ತಗೊಳ್ಳೋದೆಲ್ಲ ಇಲ್ಲ. ಇವಾಗಿನ್ನೇನು ಅವನಿಗೆ ಐದು ವರ್ಷ ಆಗ್ತಾಯಿದೆ ಅವನಿಗೆ, ಹಾಗಾಗಿ ಇವಾಗ ಟಾಯ್ಸ್ ಎಲ್ಲ ತಕ್ಕೊಡ್ತಾ ಇಲ್ಲ. ಸುಮಾರು ಟಾಯ್ಸ್ ಎಲ್ಲ ಇದೆ, ನಿಮಗೆ ಬೇಕಿದ್ದರೆ ಕೇಳಿ. ಎಷ್ಟು ಚಿಕ್ಕ ಝೀರೋ ಮಂತಿಂದ ಹಿಡಿದು ಇವಾಗಲೂ ಐದು ವರ್ಷ, ಐದು ವರ್ಷದ ಟಾಯ್ಸ್ ಕೂಡ ಅವನ ಹತ್ರ ಹಾಗೇ ಇದೆ. ಕೆಲವೊಂದು ಒಡೆದಾಕೊಂಡಿದ್ದಾನೆ, ಕೆಲವೊಂದು ಒಡೆದಾಕೊಂಡಿಲ್ಲ, ಹಾಗೇ ಇದೆ. ನಿಮ್ಗೆ ಬೇಕಿದ್ದರೆ, ನಿಮಗೆ ನೋಡೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ತೋರಿಸ್ತೀನಿ, ವಿಡಿಯೋ ಶೇರ್ ಮಾಡ್ತೀನಿ. ಇಷ್ಟು ಸುಮಾರು ಎಷ್ಟಿದೆ ಅಂತಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇದು ಒಂಬತ್ತು ಈ ಥರ ತೋಳಿರೋದು ತೊಗೊಂಡಿದ್ದೀನಿ. ಇನ್ನೊಂದು ಮೂರು ಸ್ಲೀವ್ಲೆಸ್ ತೊಗೊಂಡಿದ್ದೀನಿ. ಯಾಕಂತಂದರೆ ಇವಾಗ ಸಮ್ಮರ್ ಅಲ್ವಾ, ಮತ್ತು ನಾವು ಊರಿಗೆ ಹೋಗೋಣ, ಅಲ್ಲಿ ಮಂಗ್ಳೂರಿಗೆ ಹೋದರೆ ತುಂಬ ಸೆಕೆ, ಹಾಗಾಗಿ ಸ್ಲೀವ್ಲೆಸ್ ತೊಗೊಂಡಿದ್ದೀನಿ.
ಈ ಋಷಿಕೇಶನ ಹಿಡಿಯೋ ಇದರಲ್ಲಿ, ಅವನು ನೋಡ್ಕೊಳ್ಳೋ ಇದರಲ್ಲಿ ಒಂದೇ ಕಲರ್ ಟೀ ಶರ್ಟು ಎರಡು ತೊಗೊಂಬಿಟ್ಟಿದ್ದೀನಿ ನೋಡಿ. ಇದು ಇದೊಂದು ಮತ್ತು ಒಂದೇ ಥರ ಒಂದೇ ಥರ ಎರಡು ಟೀ ಶರ್ಟ್ ತೊಗೊಂಬಿಟ್ಟಿದ್ದೀನಿ. ಒಂದೇ ಒಂದೇ ಕಲರು, ಒಂದೇ ಥರ, ಒಂದೇ ಡಿಸೈನ್. ನೋಡಿಕೊಳ್ಳೇ ಇಲ್ಲ, ಸರಿಯಾಗಿ ನೋಡ್ಕೊಳ್ಳೋಕ್ಕೆ ಆಗಲಿಲ್ಲ. ಯಾಕಂತಂದರೆ ಅವನು ಹೇಳಿದ್ನಲ್ಲ, ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಹೋಗಿ ಅವತ್ಕೋತಾ ಇದ್ದ, ಸ್ವಲ್ಪ ಭಯ ಅಲ್ವಾ. ಆಮೇಲೆ ಅದು ಎಕ್ಸ್ಲೇಟ್ರೆಲ್ಲ ಇದೆಯಲ್ಲ, ಕೆಲವೊಂದು ಸಲ ಎಕ್ಸ್ಲೇಟ್ರಲ್ಲಿ ಹೋಗ್ತೀನಿ ಅಂತ ಹೊರ್ಟೋಗ್ಬಿಡ್ತಾನೆ, ಭಯ ಆಗುತ್ತೆ. ಹಾಗಾಗಿ ಒಂದೇ ಟ ಶರ್ಟು ಎರಡು ತೊಗೊಂಬಂದ್ಬಿಟ್ಟಿದ್ದೀನಿ. ಇನ್ನೊಂದು ಗ್ರೀನ್, ಈ ಥರ ತೊಗೊಂಡಿದ್ದೀನಿ. ನನಗೆ ಇದು ಡಿ ಮಾರ್ಟಲ್ಲಿ ಬಟ್ಟೆ ವರ್ತ್ ಅಂತಲೇ ಅನಿಸ್ತು. ಯಾಕಂದರೆ ಸೆವೆಂಟಿ ನೈನ್ ರುಪೀಸ್ಗೆ ನಮಗೇನೋ ಬರೋದೇ ಇಲ್ಲ ನಿಜ ಹೇಳ್ಬೇಕಾರೆ. ನಾನು ಇದುವರೆಗೂ ಒಂದು ಚಡ್ಡಿ ಎಲ್ಲ ತೊಗೋತಾ ಇದ್ದಿದ್ದು ಟೂ ಫಿಫ್ಟಿ, ಒನ್ ಫಿಫ್ಟಿ ಆ ಥರ ತೊಗೋತಾ ಇದ್ದೆ. ಈ ಸಲ ಡಿ ಮಾರ್ಟಿಂದ ತಂದಿದ್ದೀನಿ, ಚೆನ್ನಾಗಿದೆ. ಫ್ರೆಂಡ್ಸ್, ಯಾರೆಲ್ಲ ಹೋಗಿಲ್ಲ ಅಥವಾ ಮಕ್ಕಳಿಗೆ ಮುಂದೆ ಎಲ್ಲಿ ಬಟ್ಟೆ ತೊಗೊಳ್ಳೋದು ಅಂತೆಲ್ಲ ಆಲೋಚನೆ ಮಾಡ್ತಾಯಿದ್ರೆ ಖಂಡಿತ ನೀವು ಡಿ ಮಾರ್ಟ್ಗೆ ಹೋಗಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಸಿಗುತ್ತೆ, ಅಲ್ಲೇ ತೊಗೋಬೋದು. ಡೈಲಿ ವೇರ್ ಖಂಡಿತ ಅಲ್ಲಿ ವರ್ತ್ ಅಂತಲೇ ಹೇಳಿ ಹೇಳ್ತೀನಿ. ಋಷಿಕೇಶನ್ಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾಯಿದೆ ಸೋಮವಾರದಿಂದ. ನಾನು ಇದು ಹೇಳಿದ್ದೆ ಟೈಮ್ ಟೇಬಲು ಮತ್ತು ಅವನಿಗೆ ಇದು ಏನು ಏನು ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಅವನಿಗೆ ಅವನಿಗೆ ಪ್ರೀ ನರ್ಸರಿ, ಇವಾಗಲೇ ಅವನಿಗೆ ಟೈಮ್ ಟೇಬಲು, ಹಾಲ್ ಟಿಕೆಟ್ಟು. ನಾವೆಲ್ಲ ಹಾಲ್ ಟಿಕೆಟ್ ನೋಡಿದ್ದು ಯಾವಾಗ ಅಂದರೆ ಸೆವೆಂತ್ ಸ್ಟ್ಯಾಂಡರ್ಡ್ ಪ್ರಿಪ್ರೇಟ್ರಿ, ಆವಾಗ ಪಬ್ಲಿಕ್ ಎಕ್ಸಾಮ್ ಇತ್ತು ನಾನು ಓದೋ ಟೈಮಲ್ಲಿ. ಆವಾಗಲೇ ನಾನು ಹಾಲ್ ಟಿಕೆಟ್ ನೋಡಿದ್ದೆ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ. ಅಲ್ಲಿವರೆಗೂ ನನಗೆ ಯಾವ ಹಾಲ್ ಟಿಕೆಟು ಗೊತ್ತಿರಲಿಲ್ಲ. ಇವಾಗ ಪ್ರೀ ನರ್ಸರಿಗೆ ಮಕ್ಕಳಿಗೆ ಹಾಲ್ ಟಿಕೆಟು ತುಂಬ ಚೇಂಜ್ ಆಗಿದೆ. ಮತ್ತು ನಾವು ಓದ್ಬೇಕಾದ್ರೆ ಪ್ರೀ ನರ್ಸರಿ ಅದು ಬೇಬಿ ಸಿಟ್ಟಿಂಗು ಅದೆಲ್ಲ ಹೇಳ್ತಾಯಿದ್ರು. ಇವಾಗ ಪ್ರೆಪ್ ಒನ್ ಅಂತ ಹೇಳ್ತಾರೆ, prep one, prep two, prep three ಆ ಥರ. ಪ್ರೆಪ್ ಟೂ ಅಂತ ಅಂದರೆ L K G, prep three ಅಂತಂದರೆ ಯು ಕೆ ಜಿ. ನಾವೇನು ಓದ್ತಾ ಇದ್ದೀವಿ ಅಂದರೆ L K G, U K G. ಮತ್ತು ನಾವು ಓದೋ ಟೈಮಲ್ಲಿ ಯಾವ ಬೇಬಿ ಸಿಟ್ಟಿಂಗ್ ಇಲ್ಲ, ಯಾವ ಮಾಂಟೆಸ್ಸರಿ ಇಲ್ಲ, ಎಂಥ ಇಲ್ಲ, ಡೈರೆಕ್ಟ್ ಸ್ಕೂಲೇ. ಈಗಿನ ಇವಾಗೆಲ್ಲ ಜನ್ರೇಷನೆಲ್ಲ ಚೇಂಜ್ ಆಗಿ ಎಲ್ಲ ಚೇಂಜ್ ಆಗೋಗಿದೆ. ಸೊ ಫ್ರೆಂಡ್ಸ್, ಯಾವ ಟೀ ಶರ್ಟ್ ಇಷ್ಟ ಆಯಿತು ಮತ್ತು ಯಾವ ಚಡ್ಡಿ ಇರೋ ತೊಗೊಂಡಿರೋದೇ ಮೂರು ಚಡ್ಡಿ, ಯಾವ ಚಡ್ಡಿ ಇಷ್ಟ ಆಯಿತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಬಾಯ್.